ಕಳೆದಿಯ. ಈಗ ಮಗನನ್ನು ಕಳೆದುಕೊಂಡು ಕಣ್ಣೀರಿನಲ್ಲಿ ಕೈ ತೊಳಿಬೇಡ. ಯಾಕಂದ್ರೆ ಈ ವೀರಪ್ಪ ನಾಯಕನ ಬಲವಾದ ಛಲ.
ಯಜಮಾನ್ರಿ, ಯಜಮಾನ್ರಿ!
ಭದ್ರ, ಒಳಗಡೆ ಮೈಲಾರ ಬಂದಿದಂತೆ ಕಾಣಿಸುತ್ತದೆ. ಆಳುಗಳಿಗೆ ಹೇಳು, ಅವನನ್ನು ಒಳಗೆ ಬಿಡುವಂತ.
ಯಪ್ಪ ಯಜಮಾನ್ರ, ಬಿರುಗಾಳಿ ಬರತೈತ್ ನೋಡ್ರಿ ದನ್ಯಾರ. ಅಲ್ಲಿ ಬಿರುಗಾಳಿ, ಬೆಂಕಿ ಬಿರುಗಾಳಿ ಕಣ್ಣಂಗ ಕಾಣತೈತ್ ನೋಡ್ರಿ ಇಲ್ಲಿ.
ಶೆಟ್ರಿ, ಇದು ಗಾಳಿ ಬಿರುಗಾಳಿ ಅಲ್ಲ, ಅವನು ನನ್ನ ಮಗ ಮೈಲಾರಿ.
ಏನಯ್ಯವ್ವ, ನಿನ್ನ ಮಗ ಮೈಲಾರ? 7 ಕೋಟಿ ಮೈಲಾರ್ಲಿಂಗ ನನ್ನ ಕಣ್ಣು ಮುಂದೆ ಬಂದ್ ನಿಂತಂಗ ಆತ್ ನೋಡ ಯವ್ವ.
ಲೇ ಶೆಟ್ಟಿ, ಲೇ ಶೆಟ್ಟಿ, ಹೆಚ್ಚಿಗೆ ಬಾಯಿ ಬಿಡ್ತಾರೆ. ಒಟ್ಟು ಬಾಯಿ ಬಿಡಿಸಿದ್ದಾರೆ ಮಗನ, ಬಾಯಾಗ ನಾಲ್ಕು ಹಲ್ಲು ಉದುರಿಸ್ತಾರೆ ಮಗನ. ಲೇ ಭದ್ರನಾಯಕ, ಅಲ್ಲಿ ಮೈಲಾರ ಬಂದಿರ್ಬೋದು, ಅವನ ಬಿಟ್ಟು ಬಿಡು.
ಆಯ್ತು ಯಜಮಾನ್ರಿ, ಬಂದ ನೋಡು.
ನಿಂತ್ಕೊಳ್ಳಿ ಯಜಮಾನ್ರಿ, ನಾನು ಹೀಗೆಲ್ಲ ಹೇಳ್ತೀನಿ ಅಂತ ತಪ್ಪಾಗಿ ತಿಳಿದುಕೊಳ್ಬೇಡಿ. ದರ್ಪದಿಂದ ಮಾತನಾಡಿ ನಿನ್ನ ತಾಯಿ ಮೇಲೆ ಕೈ ಮಾಡಿದೆ ಅಂತ ನನ್ನ ಮಗನ ಮುಂದೆ ಮಾತ್ರ ಹೇಳಬೇಡಿ. ಒಂದ್ ವೇಳೆ ಹೇಳಿದ್ದೆ ಆದ್ರೆ ಕಣ್ಣಲ್ಲಿ ಕೆಂಡ ಕಾರೋ ಕ್ರಾಂತಿವೀರ ನನ್ನ ಮಗ ಮೈಲಾರಿ ಉಗ್ರ ನರಸಿಂಹನ ರೂಪ ತಾಳಿ ಅರಮನೆ ಅಂತಿರೋ ಈ ನಿಮ್ಮ ಮನೆಯಲ್ಲಿ ನೀರಿನಂತೆ ರಕ್ತ ಹರಿಯುವ ಹಾಗೆ ಮಾಡುತ್ತಾನೆ ನನ್ನ ಮಗ ಶೂರ ಮೈಲಾರಿ.
ಏ ಯವ್ವ, ನೀ ಪ್ರಾಣ ಹೊರಿಸ್ತೀನಿ, ರಕ್ತ ಹರಿಸ್ತೀನಿ ಅಂತ ಮಾತ್ರ ಅನ್ನಕ್ ಹೋಗ್ಬೇಡ ಯವ್ವ. ಯಾಕಂದ್ರ ಇನ್ನು 4 ತಿಂಗಳದಾಗ ಪ್ರಳಯ ಆಗೋದೈತೆ. ಅಟ್ರಾಗ ಒಂದ್ ನೆಟ್ಟನ ಮುಗಿಂದ ಬಟ್ಟಲ್ ಕಣ್ಣಿನ ಹುಡುಗಿನ ಮದ್ವಿ ಮಾಡ್ಕೊಂಡ ಸಟ್ ಅಂತ ನನ್ನ ಆಸೆ ತೀರ್ಸ್ಕೋಬೇಕಂತ ಮಾಡೀನಿ ಬೇಕು ಅದಕ್ಕ ನಿನ್ನ ಮಗ ಇಲ್ಲ ಸಲ್ಲದ ಉಪದೇಶ ಹೇಳಿ ಕರ್ಕೊಂಡ್ ಹೋಗ್ಬಿಡ ಯವ್ವ ಇಲ್ಲಿಂದ.
ನಮಸ್ಕಾರ ಯಜಮಾನ್ರಿಗೆ.
ಓ, ಬಾ ಮೈಲಾರ ಬಾ. ಲೇ ಶೆಟ್ಟಿ, ಮೈಲಾರನಿಗೆ ಕೂತ್ಕೊಳಕ್ಕೆ ಕುರ್ಚಿ ಹಾಕು.
ಎಲ್ಲ ಮುರಿದು ಇದ್ದ ಒಂದು ಗಟ್ಟಿಲ್ಲ.
ಮುರಿದು ಆದ್ರೂ ಹಾಕೋ ಮಗನ.
ಅಂತದೇನು ಬೇಡ ಯಜಮಾನ್ರೇ. ಹಾ ಯಜಮಾನ್ರೇ, ನಿಮ್ಮ ಆಳುಗಳನ್ನು ಕರೆಸಿ ನನ್ನ ತಾಯಿಯನ್ನು ಕರೆದುಕೊಂಡು ಬಂದಿರಂತೆ. ಯಾಕೆ, ಏನಾದರೂ ಕೆಲಸ ಇತ್ತವೆ?
ಕೆಲಸ ಐತೆ ಅಂತ ಕೇಳ್ತಿಯಲ್ಲೋ ತಮಾನಿ, ಕೆಲಸ ಇದ್ದಾಗ ಕರ್ಕೊಂಡ್ ಬಂದೈತಿ ಲೇಪ ನಿಮ್ಮ ತಾಯಿ ನೀಲಿ.
ಅದ್ಯಾವ ಕೆಲಸ ಸೆಟ್ಟರೆ?
ಏನಿಲ್ಲ ಮಗ, ನಾಳೆ ನಡೆಯುವ ಉತ್ಸವಕ್ಕೆ ಓಣಿಯಲ್ಲಿರೋ ಮುತ್ತೈದರಿಗೆ ಹೇಳು ಅಂತ ಆ ಮಾತನ್ನು ಹೇಳುವುದಕ್ಕೆ ಯಜಮಾನರು ನನ್ನನ್ನ ಇಲ್ಲಿ ಕರೆಸಿದ್ರು ಅಷ್ಟೇ.
ಈ ವಿಷಯಕ್ಕ ನೋ ಏನೋ ಬ್ಯಾರೇನೋ ತಿಳ್ಕೊಂಡಿದ್ದೆ. ಆ ಮುಗಿತಲ್ಲವ, ಬಾರವ ಹೋಗೋಣ.
ಏ ಮೈಲಾರ,
ಏನು ಯಜಮಾನ್ರೇ?
ಮೈಲಾರ, ನೀನೊಂದು ಟಗರು ಸಾಕಿದುವಂತೆ.
ಆ ತರ ಹೆಸರು ಟಗರು ಅಲ್ಲ ಯಜಮಾನ್ರೇ, ಆ ತರ ಹೆಸರು ಮೈಲಾರಿ ಅಂತ.
ಮೈಲಾರ, ಏ ಮೈಲಾರ, ಆ ನಿನ್ನ ಮೈಲಾರಿ ನನಗೆ ತುಂಬಾ ಇಷ್ಟವಾಗಿದೆ. ಎಷ್ಟು ದುಡ್ಡು ಬೇಕು ಕೇಳು. 1 ಲಕ್ಷ ಬೇಕಾ, 2 ಲಕ್ಷ ಬೇಕಾ, 10 ಲಕ್ಷ ಬೇಕಾ? ಆ ಮೈಲಾರ ನನಗೆ ಕೊಟ್ಟ ಬೇಡ.
ನಾಯ್ಕ,
ಏ ಮೈಲಾರ,
ಏನು ಏನು ತಿಳಿದುಕೊಂಡಿದ್ದೀಯ ನನ್ನನ್ನು? ದುಡ್ಡಿಗಾಗಿ ಮಾನ ಮಾರಿಕೊಳ್ಳು ಹೇಳಿ ಅಂತ ತಿಳಿದುಕೊಂಡಿದ್ದೀಯೇನ? ಏ ನಾಯ್ಕ, ಮೈಲಾರಿ ನನ್ನ ಜೀವ, ನನ್ನ ಜೀವ ಬೇಕಾದ್ರೂ ಕೇಳೋ ಕೊಡ್ತೀನಿ. ಅದನ್ನೆಲ್ಲ ಬಿಟ್ಟು ಮೈಲಾರಿಯನ್ನು ಕೊಡು ಅಂದ್ರೆ, ಏ ವೀರಪ್ಪ ನಾಯ್ಕ, ನಿನ್ನನ್ನು ಅಡ್ಡಡ್ಡ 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 ಕಡಿದು ಅಡಿಗೆ ತುಂಬುತ್ತಾನೆ ಈ ಮೈಲಾರ್. ಮೈಲಾರ್ ಮನಸ್ಸು ಕೊಟ್ಟರೆ ಮೈಲಾರ್, ಮನಸ್ಸು ಬಿಟ್ಟರೆ ಎದುರಾಳಿಗಳ ಜೀವ ಹರ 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 ಹರ. ತಿಳಿದುಕೊಂಡು ಬಾಳಿದರೆ ನಿನ್ನ ಬಾಳೆ ಬಂಗಾರ. ಎಲ್ಲ ಮುಂದೆ ನೋಡ ಏ ಮೈಲಾರನ ಅವತಾರ್. ಬಾರವ, ಏ ಮೂರು ಬಿಟ್ರು ನಾಮರ್ದನ ಮಕ್ಕಳ ಹತ್ತಿರ ನಮ್ಮದೇನು ಕೆಲಸ?
ಅಣ್ಣ, ನೋಡಿದೆ ನನ್ನ ಆ ಮೈಲಾರನ ಆಕ್ರೋಶವನ್ನು? ನೋಡಿದೆ ಸೂರಪ್ಪ, ನೋಡಿದೆ. ಅವನ ಸಿಡಿಲಂತ ಮಾತು ಅವನ ಗಂಟಲ ಶಿರವನ್ನು ಕತ್ತರಿಸಿ ಸಿಂದಗಿ ಕಟ್ಟೋರ್ಗು ಈ ವೀರಾದಿ ವೀರನಿಗೆ ಸಮಾಧಾನ ಅನ್ನೋದೇ ಇಲ್ಲ.
ಹಾಗಾದ್ರೆ ನಾ ಮನಸ್ಸಿಗೆ ಯಾಕೋ ಬೇಜಾರಾಗುತ್ತದೆ. ಶೆಟ್ಟಿ, ತೆಗೆದುಕೊಂಡು ಬಾ ಒಂದು ಫಸ್ಟ್ ಕ್ಲಾಸ್ ಪೀಸ್.
ಆ ಸೂರಪ್ಪ, ಮಜಾ ಮಾಡೋಣ. ಸೇಟೆ, ಕುರ್ಚಿ ಹಾಕು.
ದಣ್ಯಾರ, ಫಾರಿನ್ ಬರಾಮಿತ್ತಡ್ರಿ ಫಾರಿನ್.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋಡು ದೊಡ್ಡ ರೋಗ. ನಾಳೆಯ ಭರವಸೆ ಬೇಡ, ಈಗಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈಗಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋಡು ದೊಡ್ಡ ರೋಗ. ಪ್ರೇಮದಲ್ಲಿ ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ. ಮನದ ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಬರಿಸುವ ಮದ್ಯಪಾನ ಮುತ್ತು ಸಿಕ್ಕರೆ ಕಾಮಪಾನ.
ನೆತ್ತಿಗಾರದ ಏರಿ ಮನುಷ್ಯ, ನೆತ್ತಿಗಾರದ ಏರಿ ಮನುಷ್ಯ.
ಊರಿಯ ನಮ್ಮದು ಭಾವದ ಗುಣವು.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋಡು ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಅರಳಿ ಕಾಯಂಜಾಗ. ಏ ಕನಸು ಕಾಣಲು ತಪ್ಪಲ್ಲ, ಉಳಿಯ ನೀ ಗೋಲಿ. ಬಡವ ಕೆಟ್ಟಿಲ್ಲ ನಾನಿದನ ಚಿಕ್ಕದು ಮಾಮೂಲಿ.
ಯಾರೇ ಬಂದರೂ ಅಂಜಿಕೆ ಇಲ್ಲ, ಪ್ರೀತಿ ಮಾಟದ ನಂಬಿಕೆ ಇಲ್ಲ.
ಮರಣವಾಗಲಿ ಈ ಕ್ಷಣದಲ್ಲಿ, ಮರಣವಾಗಲಿ ಈ ಕ್ಷಣದಲ್ಲಿ.
ನನ್ನ ಬಾಟಲಿ ಕೈಯಲ್ಲಿ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಯಲ್ಲಿ ಕಳೆದೋಡು ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರೋಗ್ಯ ಕಾಯತ್ತಾಗ.
ನಾಳೆಯ ಭರವಸೆ ಬೇಡ, ಈಗಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈಗಿನ ಸ್ವರ್ಗವು ನೋಡ.
ಹಾಗಾದ್ರೆ ಬನ್ನಿ ಹೋಗೋಣ. ಬಾ ಸುರಪ್ಪ, ಬಾ ಹೋಗೋಣ.
ಬದ್ರಿ.
ಬಾ ಸುರಪ್ಪ, ಹೋಗೋಣ.